ಅಯ್ಯೋ, ನನಗೆ ಗೊತ್ತಿಲ್ದಂಗೆ ನನ್ನ ಮೊಮ್ಮಗನ್ಗೆ ಅನ್ನ ತಿನ್ನಿಸ್ಬಿಟ್ಟು ಎರಡು ತುತ್ತು.
ಅಯ್ಯಯ್ಯೋ, ಹಸಿವು ಅಂತೇಳಿ ನಾನು ತಿನ್ಬಿಟ್ನಲ್ಲಪ್ಪ.
ನೋಡಿ, ನಮ್ಮಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ. ಯಾರಿಗೂ ಏನು ತೊಂದರೆ ಆಗದೆ ಇರೋ ಹಾಗೆ ನಾವು ನೋಡ್ಕೋತೀವಿ. ಅವ್ರು ಎಲ್ಲಿ ಅವರು? ರೀ ಮಹೇಶ್, ಬನ್ನಿ ಇಲ್ಲಿ. ಯಾಕ್ರಿ ಇಷ್ಟು ಬೇಜವಾಬ್ದಾರಿ ನಡ್ಕೋತೀರಾ? ಪ್ರಸಾದ ಮಾಡುವಾಗ ಜಾಗ್ರತೆಯಿಂದ ಮಾಡಬೇಡ್ವಾ? ತಿನ್ನೋ ಪ್ರಸಾದದಲ್ಲಿ ಹಲ್ಲಿ ಬಿದ್ದಿದೆ ಅಂದ್ರೆ ಏನ್ರಿ ಅರ್ಥ? ಅಷ್ಟು ಕೇರ್ಲೆಸ್ಸಾ ನೀವು?
ಯಾಕೇನಾಯ್ತು? ಎಲ್ರು ಹೀಗ್ ನಿಂತ್ಕೊಂಡಿದ್ದೀರಾ? ಪ್ರಸಾದ ವಿತರಣೆ ಆಯ್ತಲ್ಲ.
Sharade Sharade.